ಐವತ್ತು, ನಿಯಮ ಐವತ್ತೊಂದು, ನಿಯಮ ಐವತ್ತೆರಡು, ಐವತ್ನಾಲ್ಕು, ಐವತ್ತ ಐದು ರಲ್ಲಿ ಈ ಒಂದು ಇನ್ಕ್ರಿಮೆಂಟ್ಸ್ ಅನ್ನುವ ವಿಷಯದ ಬಗ್ಗೆ ಮಾಹಿತಿ ಇರುತ್ತೆ. Right. Government order number F D ಒಂದು ಎಸ್ ಆರ್ ಎಸ್ ಎರಡು ಸಾವಿರದ ಹತ್ತೊಂಬತ್ತು ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಹತ್ತೊಂಬತ್ತರಿಂದ ಇನ್ಕ್ರಿಮೆಂಟ್ಗಳು ಜಾನ್ವರಿ ಒಂದಕ್ಕೆ ಮತ್ತು ಜುಲೈ ಒಂದಕ್ಕೆ ಒದಗಿ ಬರುತ್ತೆ ನೌಕರರಿಗೆ. ಅಂದರೆ ವರ್ಷಕ್ಕೆ ಎರಡು ಬರುತ್ತೆ ಅಂತ ಅಲ್ಲ, ಒಂದು ಅಂದಾಜು ಒಂದು ಅರ್ಧ ಮಂದಿ ನೌಕರರಿಗೆ ಜಾನ್ವರಿ ಒಂದಕ್ಕೆ ಇನ್ಕ್ರಿಮೆಂಟ್ ಬಾಕಿ ಆಗುತ್ತೆ. ಇನ್ನು ಉಳಿದ ನೌಕರರಿಗೆ ಜುಲೈ ಒಂದಕ್ಕೆ ಇನ್ಕ್ರಿಮೆಂಟ್, ಅವರ ಇನ್ಕ್ರಿಮೆಂಟು ಬಾಕಿ ಆಗುತ್ತೆ. ಅದು ಒಂದು ಒಂದು ಹತ್ತೊಂಬತ್ತರಿಂದ ಹೊಸ ಅಧ್ಯಾಯ ಇನ್ಕ್ರಿಮೆಂಟ್ಸ್ನಲ್ಲಿ. ನೆಕ್ಸ್ಟ್, ಮೊಟ್ಟ ಮೊದಲನೆಯ ವರ್ಷ ಇನ್ಕ್ರಿಮೆಂಟ್ ಬರಬೇಕು ಅಂತಂದರೆ ಹನ್ನೆರಡು ತಿಂಗಳು ಆಗಲೇಬೇಕು ಅಂತ ಏನೂ ಇಲ್ಲ. So non duty E O L on private affairs. Non duty ಅಂತಂದರೆ ಡೈಸ್ನಾನ್ ಅನ್ನುವ ಒಂದು ಪದ ಬಳಕೆ ಮಾಡ್ತಾರೆ ನಾನ್ ಡ್ಯೂಟಿ ಅನ್ನೋದಕ್ಕೆ. ಮತ್ತು ಇ ಒ ಎಲ್ ಅಂದರೆ ಅಸಾಧಾರಣ ರಜೆ ಆನ್ ಪ್ರೈವೇಟ್ ಅಫೇರ್ಸ್ ಆಯಿತು ಅಂತಂದರೆ ಅದು ಇನ್ಕ್ರಿಮೆಂಟು ಪೋಸ್ಟ್ಪೋನ್ ಆಗ. ನೆಕ್ಸ್ಟ್, ಪೋಸ್ಟ್ಪೋನ್ ಎಲ್ಲಿಗಾಗುತ್ತೆ ಅಂತಂದರೆ to the nearest first of January or first July. ಬೇರೆ ತಿಂಗಳುಗಳಲ್ಲಿ ಇನ್ಕ್ರಿಮೆಂಟ್ ಯಾರಿಗೂ ಬರೋದೇ ಇಲ್ಲ. ನಾನು ಆಗ್ತಾನೆ ಹೇಳಿದೆ, ಒಂದರ್ಧ ಸರ್ಕಾರಿ ನೌಕರರಿಗೆ ಜನವರಿ ಒಂದಕ್ಕೆ ಇನ್ಕ್ರಿಮೆಂಟ್ ಬಾಕಿ ಇರುತ್ತೆ, ಇನ್ನು ಉಳಿದವರಿಗೆ ಅಂದಾಜು ಜುಲೈ ಒಂದನೇ ತಾರೀಕು ಇನ್ಕ್ರಿಮೆಂಟ್ ಬಾಕಿ. ಇನ್ನು ಉಳಿದ ತಿಂಗಳುಗಳಲ್ಲಿ ಯಾರಿಗೂ ಇನ್ಕ್ರಿಮೆಂಟು ಬಾಕಿ ಆಗುವುದೇ ಇಲ್ಲ ಅನ್ನುವುದು ಇಲ್ಲಿ ಸ್ಪಷ್ಟ. ಎನಿವೆ, ಇಲ್ಲಿ ನಾನ್ ಡ್ಯೂಟಿ ಅಂತ ಅಂದರೆ ಡೈಸ್ನಾನ್ ಅಂತ ನಾನು ಹೇಳಿದೆ. ಅದರ ಜೊತೆಗೆ ಅನಧಿಕೃತ ಗೈರು ಹಾಜರಿ, ಅದರ ಜೊತೆಗೆ L W A with E O L, suspension, ಇವೆಲ್ಲ ನಾನ್ ಡ್ಯೂಟಿ ಪೀರಿಯಡ್. ಮತ್ತೊಮ್ಮೆ ಹೇಳ್ತೀನಿ, ನಾನ್ ಡ್ಯೂಟಿ ಪೀರಿಯಡ್ನಲ್ಲಿ ಯಾವ್ಯಾವ ಒಳಗೊಂಡಿರುತ್ತೆ ಅಂತಂದ್ರೆ ಡೈಸ್ನಾನ್, ಅನಧಿಕೃತ ಗೈರು ಹಾಜರಿ, L W A with E O L and ಇನ್ನೊಂದು ಯಾವುದು ಸಸ್ಪೆನ್ಷನ್, ಇವೆಲ್ಲ ನಾನ್ ಡ್ಯೂಟಿ ಪೀರಿಯಡ್. ಜೊತೆಗೆ ಇ ಒ ಎಲ್ ಅಂದರೆ ಅಸಾಧಾರಣ ರಜೆ ಇತ್ತು ಅಂತಂದರೆ, ಒಂದು ತಿಂಗಳಿಗಿಂತ ಮಿಗಿಲಾಗಿ ಇತ್ತು ಈ ಅವಧಿ ಅಂತಂದರೆ ಇನ್ಕ್ರಿಮೆಂಟ್ ನೆಕ್ಸ್ಟ್ ಹಾಫ್ ಇಯರ್ಗೆ ಪೋಸ್ಟ್ಪೋನ್ ಆಗುತ್ತೆ. ಅದನ್ನೇ ಹೇಳಿದ್ದು. Non duty period bar E O L on private affair. ಈ ಅಸಾಧಾರಣ ರಜೆ ವೈದ್ಯಕೀಯ ಕಾರಣಗಳಿಂದ ಆದರೆ ಇನ್ಕ್ರಿಮೆಂಟ್ ಪೋಸ್ಟ್ಪೋನ್ ಆಗೋದೇ ಇಲ್ಲ. ಸೊ ಈ ಎರಡೂ ಸಂದರ್ಭಗಳಲ್ಲಿ ಇನ್ಕ್ರಿಮೆಂಟ್ ಒಂದು ತಿಂಗ್ ಸಾರಿ ಇನ್ಕ್ರಿಮೆಂಟ್ ಪೋಸ್ಟ್ಪೋನ್ ಆಗುತ್ತೆ. ಎಲ್ಲಿಗೆ ಪೋಸ್ಟ್ಪೋನ್ ಆಗುತ್ತೆ? To the nearest first January or first of July ಅನ್ನೋದು. ಬಟ್ ಈ ನಾನ್ ಡ್ಯೂಟಿ ಪೀರಿಯಡ್ ಮತ್ತು E O L on private grounds ಅನ್ನೋದು ಮೋರ್ ದ್ಯಾನ್ ಒನ್ ಮಂತ್ ಇದ್ದರೆ ಸಾಕು, ಆರು ತಿಂಗಳಿನಷ್ಟು ಮುಂದಕ್ಕೆ ಹೋಗುತ್ತೆ ಇನ್ಕ್ರಿಮೆಂಟ್ ಅನ್ನೋದು ಬಹಳ ಮುಖ್ಯ. ನೆಕ್ಸ್ಟ್, ಇನ್ಕ್ರಿಮೆಂಟ್ ಇರುವ ದಿನಗಳಲ್ಲಿ ರಜೆಯಲ್ಲಿ ಇದ್ದರೆ, ಇನ್ಕ್ರಿಮೆಂಟ್ ಇರುವ ದಿನಗಳಲ್ಲಿ ರಜೆಯಲ್ಲಿ ಇದ್ದರೆ ಇನ್ಕ್ರಿಮೆಂಟ್ ಪೋಸ್ಟ್ಪೋನ್ ಆಗೋದಿಲ್ಲ. ಇನ್ಕ್ರಿಮೆಂಟ್ ಅದೇ ದಿನಾಂಕದಿಂದ ಮಂಜೂರಾತಿ ಆಗುತ್ತೆ. ಬಟ್ ಇನ್ಕ್ರಿಮೆಂಟ್ನ ಅರಿಯರ್ಸು ಡ್ಯೂಟಿ ರಿಪೋರ್ಟ್ ಮಾಡಿಕೊಳ್ಳುವವರೆಗೂ ಅಕ್ರೂ ಆಗೋದಿಲ್ಲ, ಅಂದ್ರೆ ಪಾವತಿ ಮಾಡೋದಿಲ್ಲ. ಸೊ ಇನ್ಕ್ರಿಮೆಂಟ್ ಜಾನ್ವರಿ ಒಂದಕ್ಕೆ ಬಾಕಿ ಇರುತ್ತೆ ಅಂತಂದ್ರೆ, ಅಲ್ಲಿಂದ ಒಂದು ನಾಲ್ಕು ತಿಂಗಳು ರಜೆ ಹಾಕಿದ್ದಾರೆ ಅಂತ ಅಂದ್ರೆ ಆ ಇನ್ಕ್ರಿಮೆಂಟ್ ಆವತ್ತಿಗೆ ಮಂಜೂರಾಗುತ್ತೆ. ಬಟ್ ಸರ್ಕಾರಿ ನೌಕರು ರಜೆಯನ್ನು ಉಪಯೋಗಿಸ್ಕೊಂಡು ಹಿಂತಿರುಗಿ ಬಂದ ದಿನಾಂಕದಿಂದ ಆ ಇನ್ಕ್ರಿಮೆಂಟ್ನ ಬೆನಿಫಿಟ್ ಕೊಡ್ತಾರೆ. ಆ ನಾಲ್ಕು ತಿಂಗಳ ರಜೆಯ ಇನ್ಕ್ರಿಮೆಂಟ್ನ ಅರಿಯರ್ಸು ಕೊಡೋದಿಲ್ಲ ಅನ್ನುವಂಥದ್ದು. ರೈಟ್. ಇನ್ಕ್ರಿಮೆಂಟ್ ಒಂದನೇ ತಾರೀಕು ಬಾಕಿ ಇರುತ್ತೆ ಒಬ್ಬ ನೌಕರರಿಗೆ. ಒಂದನೇ ತಾರೀಕು ಡ್ಯೂಟಿಗೆ ಬರ್ತಾರೆ, ಎರಡನೇ ತಾರೀಕಿಂದ ಒಂದು ನಾಲ್ಕು ತಿಂಗಳು ರಜೆಯನ್ನ ಉಪಯೋಗಿಸ್ಕೊಳ್ತಾರೆ, ಮಂಜೂರಾಗುತ್ತೆ, ಉಪಯೋಗಿಸ್ಕೊಳ್ತಾರೆ. ಆಗ ಯಾವ ನಷ್ಟವೂ ಉಂಟಾಗೋದಿಲ್ಲ. ಇನ್ಕ್ರಿಮೆಂಟ್ನ ಬೆನಿಫಿಟ್ ಆ ನಾಲ್ಕು ತಿಂಗಳಿಗೂ ಸಹ ಬರುತ್ತೆ. ಹಿಂದಿನ ಉದಾಹರಣೆಯಲ್ಲಿ ರಜೆಯ ಅವಧಿಗೆ ಆ ಇನ್ಕ್ರಿಮೆಂಟ್ನ ಬೆನಿಫಿಟ್ ಬರೋದಿಲ್ಲ ಅಂತ ನಾನು ಹೇಳಿದೆ. ಎನಿವೆ, ರಜೆ ಇನ್ಕ್ರಿಮೆಂಟ್ ಬಾಕಿ ಇರುವ ದಿನ ರಜೆಯಲ್ಲಿ ಇದ್ದರೆ ಇನ್ಕ್ರಿಮೆಂಟ್ ಅಂದಿನಿಂದಲೇ ಮಂಜೂರು ಮಾಡಲಾಗುತ್ತೆ. ತಿಂಗಳ ನಾಲ್ಕು ತಿಂಗಳ ಅವಧಿಯ ರಜೆಗೆ ಇನ್ಕ್ರಿಮೆಂಟ್ನ ಬೆನಿಫಿಟ್ ಸಿಗೋದಿಲ್ಲ. ಅವರು ಹಿಂತಿರುಗಿ ಬಂದ ದಿನಾಂಕದಿಂದ ಆ ಇನ್ಕ್ರಿಮೆಂಟ್ನ ಬೆನಿಫಿಟ್ ಸಿಕ್ಕುತ್ತೆ. ಮುಂದಿನ ವರ್ಷ ಅದೇ ದಿನಾಂಕನೇ ಇನ್ಕ್ರಿಮೆಂಟ್ ಇರುತ್ತೆ. ಅಂದ್ರೆ ಇನ್ಕ್ರಿಮೆಂಟ್ನ ಡೇಟು ಏನು ಬದಲಾವಣೆ ಆಗೋದಿಲ್ಲ ರಜೆಯಲ್ಲಿ ಇದ್ದಂಥ ಸಂ ಇನ್ಕ್ರಿಮೆಂಟ್ನ ಡೇಟ್ ಬದಲಾವಣೆ ಯಾವ ಯಾವಾಗ ಅಂತಂದ್ರೆ, ಈಗ ನೋಡು, ನಾನ್ ಡ್ಯೂಟಿ E O L on private grounds. ಅಂಥ ಸಂದರ್ಭದಲ್ಲಿ ಮಾತ್ರ ಅದು ಮೋರ್ ದ್ಯಾನ್ ಒನ್ ಮಂತ್, ಒಂದು ತಿಂಗಳಿಗಿಂತ ಹೆಚ್ಚಾಗಿ ಕರ್ತವ್ಯವು ಅಲ್ಲದ ಅವಧಿ ಮತ್ತು ಅಸಾಧಾರಣ ರಜೆ ಆನ್ ಪ್ರೈವೇಟ್ ಇದ್ದರೆ, ಮೋರ್ ದ್ಯಾನ್ ಒನ್ ಮಂತ್ ಇದ್ರೆ ಆಗ date of increment next half ಇಯರ್ಗೆ ಬಾಕಿ ಆಗುತ್ತೆ. ಅದೊಂದು ಸಂದರ್ಭದಲ್ಲಿ ಡೇಟ್ ಆಫ್ ಇನ್ಕ್ರಿಮೆಂಟ್ ಬದಲಾವಣೆ ಆಗುತ್ತೆ. ಎಲ್ಲಿಗೆ ಬದಲಾವಣೆ? Next next half year first next. So ಇದು ಒಂದು. ಈ ಇಷ್ಟೊತ್ತು ಹೇಳಿದ್ದು, ಹಿಂದಿನ ಸ್ಲೈಡ್ನಲ್ಲಿ ಹೇಳಿದ್ದು ಅದು ಆನ್ಯುವಲ್ ಇನ್ಕ್ರಿಮೆಂಟ್ಸ್ನ ಬಗ್ಗೆ, ವಾರ್ಷಿಕ ವೇತನ ಬಡ್ತಿಗಳು ಅದಕ್ಕೆ ಸಂಬಂಧಪಟ್ಟಂತೆ. ರೈಟ್. ಈಗ ಸ್ಥಗಿತ ವೇತನ ಬಡ್ತಿಗಳು ಅಂದ್ರೆ ಇಂಗ್ಲಿಷ್ನಲ್ಲಿ ಸ್ಟ್ಯಾಗ್ನೇಷನ್ ಇನ್ಕ್ರಿಮೆಂಟ್ಸ್ ಅಂತ ಕರೀತಾರೆ. ಈ ಸ್ಟ್ಯಾಗ್ನೇಷನ್ ಇನ್ಕ್ರಿಮೆಂಟ್ಸ್ ನಿಮಗೆ ಈಗಾಗಲೇ ಗೊತ್ತಿದೆ. ವೇತನ ಶ್ರೇಣಿಯ ಗರಿಷ್ಠ ತಲುಪಿ ಒಂದು ವರ್ಷ ಮುಗಿದ ಮೇಲೆ ಒಂದು ಸ್ಟ್ಯಾಗ್ನೇಷನ್ ಇನ್ಕ್ರಿಮೆಂಟ್ ಬರುತ್ತೆ. ಅನಂತರ ಟ್ವೆಲ್ವ್ ಮಂತ್ಸ್ಗೆ ಮತ್ತೊಂದು ಸ್ಟ್ಯಾಗ್ನೇಷನ್ ಇನ್ಕ್ರಿಮೆಂಟ್, ಅನಂತರ ಮತ್ತೆ ಟ್ವೆಲ್ವ್ ಮಂತ್ಸ್ಗೆ ಇನ್ನೊಂದು ಸ್ಟ್ಯಾಗ್ನೇಷನ್ ಇನ್ಕ್ರಿಮೆಂಟ್, ಹೀಗೆ ಗರಿಷ್ಠ ಎಂಟು ಸ್ಟ್ಯಾಗ್ನೇಷನ್ ಇನ್ಕ್ರಿಮೆಂಟು ಇನ್ಕ್ರಿಮೆಂಟ್ಸು ಸರ್ಕಾರಿ ನೌಕರರಿಗೆ ಲಭ್ಯವಿರುತ್ತೆ. ಇದು ಸ್ಟ್ಯಾಗ್ನೇಷನ್ ಇನ್ಕ್ರಿಮೆಂಟ್ಸ್ ಎಲ್ಲರಿಗೂ ಬರೋದಿಲ್ಲ, ಕೆಲವರಿಗೆ ಬಡ್ತಿ ಇಲ್ಲದೆ ಒಂದೇ ಹುದ್ದೆಯಲ್ಲಿ ಒಂದೇ ವೇತನ ಶ್ರೇಣಿಯಲ್ಲಿ ಮುಂದುವರೆದರೆ ಒಂದು ಇಪ್ಪತ್ತು ಅಂದಾಜು ಒಂದು ಇಪ್ಪತ್ತೈದು ವರ್ಷಗಳಿಗೆ ವೇತನ ಶ್ರೇಣಿಯ ಗರಿಷ್ಠ ಹಂತವನ್ನು ತಲುಪ್ತಾರೆ. ಮತ್ತೆ ನನಗೆ ಆನ್ಯುವಲ್ ಇನ್ಕ್ರಿಮೆಂಟ್ಸ್ ಅಲ್ಲಿಗೆ ಮುಗಿದೋಯ್ತು ಅಂದ್ಕೊಳ್ಳೋದು ನಿಜ. ಮ್ಯಾಕ್ಸಿಮಮ್ ವೇತನ ಶ್ರೇಣಿಯ ಮ್ಯಾಕ್ಸಿಮಮ್ ದಾಟಿದ ನಂತರ ಒಂದು ವರ್ಷಕ್ಕೆ ಇನ್ಕ್ರಿಮೆಂಟ್ ಕೊಡ್ತಾರೆ, ಅದನ್ನ ಸ್ಟ್ಯಾಗ್ನೇಷನ್ ಇನ್ಕ್ರಿಮೆಂಟ್ ಅಂತಾರೆ. ಬಟ್ ಅದನ್ನ ಆನ್ಯುವಲ್ ಇನ್ಕ್ರಿಮೆಂಟ್, ವಾರ್ಷಿಕ ವೇತನ ಬಡ್ತಿ ಅಂತ ಅನ್ನೋದಿಲ್ಲ. ಮ್ಯಾ ಮಿನಿಮಮ್ ಟು ಮ್ಯಾಕ್ಸಿಮಮ್ ಮಧ್ಯದಲ್ಲಿ ಬರುವತಕ್ಕಂಥ ಇನ್ಕ್ರಿಮೆಂಟ್ಸ್ ಅನ್ನ ವಾರ್ಷಿಕ ವೇತನ ಬಡ್ತಿಗಳು, ಆನ್ಯುವಲ್ ಇನ್ಕ್ರಿಮೆಂಟ್ಸ್ ಅಂತ ಕರಿತೀವಿ. ವೇತನ ಶ್ರೇಣಿಯ ಮ್ಯಾಕ್ಸಿಮಮ್ ತಲುಪಿದ ನಂತರ ಬರುವಂಥ ಇನ್ಕ್ರಿಮೆಂಟ್ಸ್ ಅನ್ನ ಸ್ಟ್ಯಾಗ್ನೇಷನ್ ಇನ್ಕ್ರಿಮೆಂಟ್ಸ್ ಅಂತ ಕರಿತೀವಿ. ಅವು ಗರಿಷ್ಠ ಎಂಟು ಒಟ್ಟಾರೆ ಸರ್ವಿಸ್. ಅಂದ್ರೆ ಗರಿಷ್ಠ ಎಂಟು ಅಂತಂದ್ರೆ ಇನ್ನೊಂದು ಮ್ಯಾಕ್ಸಿಮಮ್ ತಲುಪಿದ ನಂತರ ಇನ್ನೊಂದು ಐದು ವರ್ಷ ಸರ್ವಿಸ್ ಇರುತ್ತೆ, ಅಂದ್ರೆ ಒಂದು ಐದು ಸ್ಟ್ಯಾಗ್ನೇಷನ್ ಇನ್ಕ್ರಿಮೆಂಟ್ಸು ಬರಬಹುದು ಅಷ್ಟೇ ಹೊರತಾಗಿ ಮ್ಯಾಕ್ಸಿಮಮ್ ತಲುಪಿದ ಕೂಡಲೇ ಎಂಟು ಕೊಡ್ತಾರೆ ಅನ್ನುವ ಕೆಟ್ಟ ಕಲ್ಪನೆ ಅಲ್ಲ ಅನ್ನುವಂಥದ್ದು. ರೈಟ್. ಈ ಸ್ಥಗಿತ ವೇತನ ಬಡ್ತಿಗಳಿಗೆ ಕೆ ಸಿ ಎಸ್ ಆರ್ನಲ್ಲಿ ನಿರ್ದಿಷ್ಟ ನಿಯಮಗಳು ಇಲ್ಲ.
ಆನ್ಯುವಲ್ ಇನ್ಕ್ರಿಮೆಂಟ್ಸ್ಗೆ ನಿಯಮ ಐವತ್ತೊಂದು, ಐವತ್ತ ಎರಡು, ಐವತ್ನಾಲ್ಕು, ಐವತ್ತೈದು ಇದ್ದಾವೆ. ಈ ಐವತ್ತೆರಡು ತೆಗೆದುಹಾಕಿದರೆ ಇಲ್ಲ, ಅದು ಒಮಿಟೆಡ್ ಅಂತ ಇದೆ ಕೆ ಸಿ ಎಸ್ ಆರ್ನಲ್ಲಿ. ಎನಿವೆ, ವಾರ್ಷಿಕ ವೇತನ ಬಡ್ತಿಗಳಿಗೆ ಸಂಬಂಧಪಟ್ಟಂತೆ ನಿಯಮ ಐವತ್ತೊಂದು, ಐವತ್ತು ಮೂರು, ಐವತ್ನಾಲ್ಕು, ಐವತ್ತೈದು ನಿಯಮಗಳು ಕೆ ಸಿ ಎಸ್ ಆರ್ನಲ್ಲಿ ಇದೆ. ಬಟ್ ಸ್ಥಗಿತ ವೇತನ ಬಡ್ತಿಗಳಿಗೆ ಸಂಬಂಧಪಟ್ಟಂತೆ ನಿಯಮಗಳು ಇಲ್ಲ. ಬಟ್ ಸಾಕಷ್ಟು ಸರ್ಕಾರಿ ಆದೇಶಗಳು ಬಂದಿದ್ದಾವೆ. ಆದೇಶಗಳ ಅನ್ವಯ ಈ ಸ್ಟ್ಯಾಗ್ನೇಷನ್ ಇಂಕ್ರಿಮೆಂಟ್ಗಳನ್ನು ಮಂಜೂರು ಮಾಡ್ತಾರೆ. ರೈಟ್. ಈ ವಾರ್ಷಿಕ ವೇತನ ಬಡ್ತಿಗಳನ್ನು ಕಚೇರಿ ಮುಖ್ಯಸ್ಥರೇ ಮಂಜೂರು ಮಾಡಬೇಕು, ಡ್ರಾ ಮಾಡಬೇಕು, ಪಾವತಿ ಮಾಡಬೇಕು. ಬಟ್ ಸ್ಥಗಿತ ವೇತನ ಬಡ್ತಿಗಳ ಮಂಜೂರಾತಿಗಾಗಿ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಸ್ಯಾಂಕ್ಷನ್ ಮಾಡುವ ಅಧಿಕಾರವನ್ನು ನೀಡಿದ್ದಾರೆ, ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಸ್. ಸೊ ಒಂದೇ ಒಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಹೈಸ್ಕೂಲ್ ಹೆಡ್ ಮಾಸ್ಟರ್ ಒಬ್ಬ ಹೈಸ್ಕೂಲ್ ಟೀಚರ್ಗೆ ಸ್ಟ್ಯಾಗ್ನೇಷನ್ ಇಂಕ್ರಿಮೆಂಟ್ಸ್ ಅನ್ನು ಮಂಜೂರು ಮಾಡಿದ್ದಾರೆ. ಅದನ್ನ ಎಜಿ ಅಬ್ಜೆಕ್ಷನ್ ಅಲ್ಲಿ ಇಟ್ಟಿದ್ದಾರೆ. ಕಾರಣ ಯಾಕೆ ಅಂದ್ರೆ, ಸ್ಥಗಿತ ವೇತನ ಬಡ್ತಿಗಳನ್ನ ಮಂಜೂರು ಮಾಡುವ ಅಧಿಕಾರ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ ಆದಂತ ಡಿ ಡಿ ಪಿ ಐಗೆ ಇದೆ. ಆ ಸ್ಥಗಿತ ವೇತನ ಬಡ್ತಿಗಳನ್ನು ಮಂಜೂರು ಮಾಡಬೇಕಾದ್ರೆ head master D D P ಐಗೆ ಪ್ರಸ್ತಾವನೆಯನ್ನ ಕಳಿಸ್ಕೊಡ್ಬೇಕು. ಡಿ ಡಿ ಪಿ ಐಯಿಂದ ಮಂಜೂರಾಗಿ ಬಂದ ಮೇಲೆ ಅದನ್ನು ವೇತನ ಬಿಲ್ಲಿನಲ್ಲಿ ಸೇರಿಸಿ ಎಸ್ ಆರ್ನಲ್ಲಿ ನಮೂದು ಮಾಡಿ ಡ್ರಾ ಮಾಡಿ ಕೊಡಬೇಕು. ಅದು ಪ್ರೊಸೀಜರ್ ಇರುವಂಥದ್ದು. ಹಾಗಾಗಿ ಅದನ್ನು ಅಬ್ಜೆಕ್ಷನ್ ಹಾಕಿದ್ರು ಒಂದು ಪ್ರಕರಣದಲ್ಲಿ. ಸೊ ವಾರ್ಷಿಕ ವೇತನ ಬಡ್ತಿಗೂ ಸ್ಥಗಿತ ವೇತನ ಬಡ್ತಿಗೂ ಇರುವ ಒಂದು ಸಣ್ಣ ವ್ಯತ್ಯಾಸ ಅಂದರೆ, ವಾರ್ಷಿಕ ವೇತನ ಬಡ್ತಿಗಳಿಗೆ ಅರ್ಜಿ ಹಾಕುವ ಅವಶ್ಯಕತೆ ಇಲ್ಲ, ಮಂಜೂರಾತಿಯ ಬಿಲ್ಲಿನಲ್ಲಿ ಸೇರಿಸಿ ಡ್ರಾ ಮಾಡಿ ಪಾವತಿ ಮಾಡಬಹುದು. ಬಟ್ ಸ್ಥಗಿತ ವೇತನ ಬಡ್ತಿಯನ್ನ ಜಿಲ್ಲಾ ಮಟ್ಟದ ಅಧಿಕಾರಿನೇ ಮಂಜೂರು ಮಾಡಬೇಕು. ಅದಕ್ಕಿಂತ ಮುಂಚಿತವಾಗಿ ಸಂಬಂಧಪಟ್ಟಂತ ನೌಕರನು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಎರಡು ವರ್ಷ ಅಂತ ಒಂದು ಎಫ್ ಡಿ ಸರ್ಕ್ಯುಲರ್ನಲ್ಲಿ ತಿಳಿಸಲಾಗಿದೆ. ನೆಕ್ಸ್ಟ್, ಈ ಸ್ಥಗಿತ ವೇತನ ಬಡ್ತಿಯನ್ನ ಮಂಜೂರು ಮಾಡಬೇಕಾದ್ರೆ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಟರಿ ಸರ್ವಿಸ್ ಅನ್ನೋ ಒಂದು ಪದವನ್ನ ಆ ಓ ಎಂ ಓ ಎಂಗಳಲ್ಲಿ ಉಪಯೋಗ ಮಾಡ್ತಾರೆ. ಸೊ ಸುಮ್ ಸುಮ್ಮನೆ ಮಂಜೂರು ಮಾಡೋದಿಲ್ಲ, whether he has satisfactory service ಅಂತಂದ್ಬಿಟ್ಟು ಪರಿಶೀಲನೆ ಮಾಡಿ ಯಾರು ಜಿಲ್ಲಾ ಮಟ್ಟದ ಅಧಿಕಾರಿ ಮಂಜೂರಾತಿ ನೀಡ್ತಾರೆ. ನೆಕ್ಸ್ಟ್, ಮತ್ತೊಂದು ಡಿಫರೆನ್ಸ್ ಅಂತಂದ್ರೆ, ಸರ್ ವಾರ್ಷಿಕ ವೇತನ ಬಡ್ತಿಗಳಿಗೆ ನಿಯಮಗಳಿದ್ದಾವೆ, ಸ್ಥಗಿತ ವೇತನ ಬಡ್ತಿಗಳಿಗೆ ನಿಯಮಗಳು ಇಲ್ಲ, ಬಟ್ ಸುಮಾರು ಒಂದು ಹತ್ತು ಹದಿನೈದು ಗವರ್ನಮೆಂಟ್ ಆರ್ಡರ್ಸು ಸರ್ಕ್ಯುಲಾರ್ಸು ಇದ್ದಾವೆ ಸ್ಥಗಿತ ವೇತನ ಬಡ್ತಿಗಳಿಗೆ. ಅದು ಆದ ಮೇಲೆ time bound advancement, T B A ಅಂತಂದ್ರೆ time bound advancement rules, K C S time bound advancement rules nineteen eighty three. ಇದು ಜಾರಿಗೆ ಬಂದದ್ದು ಒಂದು ನಾಲ್ಕು ಎಂಬತ್ತೆರಡಿಂದ ಎಂಬತ್ತೆರಡರಿಂದ. ಯಾರಿಗೆ ಕೊಡ್ತಾರೆ ಈ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಅಂತ ಅಂದರೆ, government servant put in ten years of service and satisfactory service and continuous continuous in the same post, qualified and eligible for promotion. ಇದು ಸುಮ್ ಸುಮ್ಮನೆ ಕೊಡೋದಿಲ್ಲ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಅನ್ನೋದು. ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಅನ್ನ ಅದು ಒಂಥರ ಪ್ರಮೋಷನ್ ಅದು. ಅಂದ್ರೆ ಅದನ್ನ ಸರ್ಕಾರನೇ ಹೇಳಿದೆ, it is a personal promotion ಅಂತ. ಪ್ರಮೋಷನ್ ಅಂತಂದ್ರೆ ಇಲಾಖೆಯ ಕೇಡರ್ ಅಂಡ್ ರಿಕ್ರೂಟ್ಮೆಂಟ್ ರೂಲ್ಸ್ನ ಪ್ರಕಾರ ಉನ್ನತ ಹುದ್ದೆಗೆ ಬಡ್ತಿ ಕೊಡುವಂತಹದ್ದನ್ನೇ ಪ್ರಮೋಷನ್ ಅನ್ನೋದು. ಇದು ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಸಹ promotion, but cadre and recruitment ರೂಲ್ಸ್ನ ಪ್ರಕಾರ ಅಲ್ಲ. ಹಾಗಾಗಿ ಇದನ್ನ ಸರ್ಕಾರ ತನ್ನ ಒಂದು ಸುತ್ತೋಲೆಯಲ್ಲಿ ಇದನ್ನ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಅನ್ನ ಪರ್ಸನಲ್ ಪ್ರಮೋಷನ್ ಅಂತ ಕರೆಯುತ್ತೆ. ನೆಕ್ಸ್ಟ್, ಇದು ರೂಲ್ಸ್ ಇದೆ, ಇದಕ್ಕೆ ಪಕ್ಕಾ ರೂಲ್ಸ್ ಇದೆ. Time bound advancement rules nineteen eighty three ಅಂತ. ಇವು ಜಾರಿಗೆ ಬಂದದ್ದು ಒಂದು ನಾಲ್ಕು ಎಂಬತ್ತೆರಡರಿಂದ. ಸೊ ಈ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಸರ್ಕಾರಿ ನೌಕರನಿಗೆ ಮಂಜೂರು ಮಾಡಬೇಕಾದ್ರೆ ಏನೆಲ್ಲ ಕಂಡೀಷನ್ಸ್ ಇದೆ? ಸರ್ಕಾರಿ ನೌಕರನು ಹತ್ತು ವರ್ಷ ತೃಪ್ತಿಕರವಾದಂಥ ಸೇವೆ ಸಲ್ಲಿಸಿರಬೇಕು ಮತ್ತು ಸತತ ಸೇವೆ ಸಲ್ಲಿಸಿರಬೇಕು ಒಂದೇ ಹುದ್ದೆಯಲ್ಲಿ. ಜೊತೆಗೆ ಮುಂದಿನ ಸಿ ಅಂಡ್ ಆರ್ ಪ್ರಕಾರ ಮುಂದಿನ ಬಡ್ತಿಗೆ ಅರ್ಹತೆಯನ್ನ ಹೊಂದಿರಬೇಕು. ಸೊ ಈ ಒಂದು ಬೆನಿಫಿಟ್ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಇಡೀ ಸೇವಾವಧಿಯಲ್ಲಿ ಒಂದು ಬಾರಿ ಮಾತ್ರ, ಇಡೀ ಸೇವಾವಧಿಯಲ್ಲಿ ಒಂದು ಬಾರಿ ಮಾತ್ರ. ಮತ್ತೆ ಪ್ರಮೋಷನ್ ಏನಾದರೂ ತೆಗೆದುಕೊಂಡಿದ್ರೆ ಇದು ಬರೋದಿಲ್ಲ. Put in ten years of service without promotion. ಮತ್ತೊಮ್ಮೆ ಈ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಕೊಡಬೇಕು ಅಂತಂದ್ರೆ ಬಡ್ತಿ ಇಲ್ಲದೆ ಒಂದೇ ಹುದ್ದೆಯಲ್ಲಿ ಹತ್ತು ವರ್ಷ ಸತತ ಸೇವೆ, ತೃಪ್ತಿಕರವಾದಂಥ ಸೇವೆ ಮಾಡಿರಬೇಕು. ಮುಂದಿನ ಬಡ್ತಿಗೆ ಅರ್ಹತೆಯನ್ನು ಹೊಂದಿರತಕ್ಕಂಥವನು ಆಗಿರಬೇಕು. ಆವಾಗ ಇದು ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಅನ್ನು ಮಂಜೂರು ಮಾಡ್ತಾರೆ. ಈ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಬೆನಿಫಿಟ್ ಅನ್ನ ಮಂಜೂರು ಮಾಡತಕ್ಕಂಥ ಅಧಿಕಾರ ನೇಮಕಾತಿ ಪ್ರಾಧಿಕಾರಗಳಿಗೆ ನೀಡಿದ್ದಾರೆ.
ಸೊ ವಾರ್ಷಿಕ ವೇತನ ಬಡ್ತಿ ಕಚೇರಿ ಮುಖ್ಯಸ್ಥರೇ ಮಂಜೂರು ಮಾಡಬಹುದು, ಡ್ರಾ ಮಾಡಿ ಕೊಡಬಹುದು. ಸ್ಟ್ಯಾಗ್ನೇಷನ್ ಇಂಕ್ರಿಮೆಂಟ್ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮಂಜೂರು ಮಾಡ್ತಾರೆ. ಈ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಅನ್ನ ನೇಮಕಾತಿ ಪ್ರಾಧಿಕಾರ, ಆ ನೌಕರನ ನೇಮಕಾತಿ ಪ್ರಾಧಿಕಾರ ಮಂಜೂರು ಮಾಡ್ತಾರೆ. ಉದಾಹರಣೆಗೆ ಪ್ರೈಮರಿ ಸ್ಕೂಲ್ ಟೀಚರ್, ಅವರ ನೇಮಕಾತಿ ಪ್ರಾಧಿಕಾರ ಅಂತಂದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿ. ಸೊ ಅವರಿಗೆ ಅವರೇ ನೇಮಕಾತಿ ಪ್ರಾಧಿಕಾರ ಆದದ್ದರಿಂದ ಅವರೇ ಈ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಅನ್ನು ಮಂಜೂರು ಮಾಡಬಹುದು. ರೈಟ್, ನಾನು ಒಂದೊಂದ್ಸಲ ಕೇಳ್ತಾ ಇರ್ತೀನಿ, ಯಾವ ಯಾವ ಇಂಕ್ರಿಮೆಂಟ್ಸ್ ಇದಾವೆ, ಸರ್ಕಾರಿ ನೌಕರ ಲಭ್ಯವಾಗುವಂಥ ಇಂಕ್ರಿಮೆಂಟ್ಸ್ ಯಾವ್ಯಾವ ಇದಾವೆ ಅಂತಂದ್ರೆ ಹೇಳ್ತಾರೆ ವಾರ್ಷಿಕ ವೇತನ ಬಡ್ತಿ, ಸ್ಥಗಿತ ವೇತನ ಬಡ್ತಿ, ಈ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಅಂತಲೂ ಸೇರಿಸ್ತಾರೆ. ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಅನ್ನೋದು ಇಂಕ್ರಿಮೆಂಟ್ ಅಲ್ಲ, ಅದು ಒಂದು ಬೆನಿಫಿಟ್, ಒಂದು ಬೆನಿಫಿಟ್. ಈ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಒಂದು ಬಿಲ್ ಇರುತ್ತೆ, ಅದರ ನೆಕ್ಸ್ಟ್ಗೆ ಅಂತಂದ್ರೆ S D A F D A ಮಧ್ಯದಲ್ಲಿ ಒಂದೆರಡು ಮೂರು ಸ್ಕೇಲ್ಸ್ ಇದ್ದಾವೆ. ಈಗ ಎಸ್ ಡಿ ಎ ಆಗಿರ್ತಾರೆ ಅಂತಂದ್ರೆ ಎಫ್ ಡಿ ಎ ಸ್ಕೇಲ್ನಾಗೆ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಕೊಡೋದಿಲ್ಲ. ಎಸ್ ಡಿ ಎ ಸ್ಕೇಲ್ನ ಮೇಲೆ ಇನ್ನೊಂದು ಸ್ಕೇಲ್ ಇರುತ್ತೆ, ಆ ಸ್ಕೇಲ್ಗೆ ಶಿಫ್ಟ್ ಮಾಡ್ತಾರೆ, ಆ ಸ್ಕೇಲ್ಗೆ ಶಿಫ್ಟ್ ಮಾಡ್ತಾರೆ ಅಷ್ಟೇ ಹೊರತಾಗಿ ಎಸ್ ಡಿ ಎ ಇಂದ ಎಫ್ ಡಿ ಎಗೆ ಅಂತ ಇಲ್ಲ. ಎಸ್ ಡಿ ಎ ಸ್ಕೇಲ್ ಆದ್ಮೇಲೆ ಇನ್ನೊಂದು ಸ್ಕೇಲ್ ಬರುತ್ತೆ, ಆ ಸ್ಕೇಲನ್ನು ಮಂಜೂರು ಮಾಡ್ತಾರೆ. ಅದೇ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಸ್ಕೇಲ್ ಅಂತ ಅಂದ್ಬಿಟ್ಟು. ಎನಿವೆ, ಈ ರೀತಿಯಾಗಿ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಮೊದಲ ಹದಿನೆಂಟು ಸ್ಕೇಲ್ಸ್ನವರಿಗೆ ಈ ಸೌಲಭ್ಯ ಇದೆ. ಮೊದಲ ಹತ್ತು ಸ್ಕೇಲ್ಸ್ ಅಂತ ಇತ್ತು, ಅನಂತರ ಹನ್ನೊಂದು ಮಾಡಿದ್ರು, ಅನಂತರ ಹದಿನೈದು ಮಾಡಿದ್ರು. ಈಗ ಲೇಟೆಸ್ಟ್ ಮೊದಲ ಹದಿನೆಂಟು ಸ್ಕೇಲ್ಸ್ನವರಿಗೆ ಈ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಅನ್ನೋದು ಇದೆ. So time bound advancement increment ಅಂತ ಜನರಲ್ ಆಗಿ ಕರೀತಾರೆ. ನೆನಪಿಟ್ಟುಕೊಳ್ಳಿ, ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಅನ್ನೋದು ಇಂಕ್ರಿಮೆಂಟ್ ಅಲ್ಲ, ಅದು ಒಂದು ವೈಯಕ್ತಿಕ ಬಡ್ತಿ ನೆಕ್ಸ್ಟ್ ಹೈಯರ್ ಸ್ಕೇಲ್ಗೆ ಅನ್ನೋದು. ನೆಕ್ಸ್ಟ್ ಈ ತರ ಮೊದಲು ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಕೊಟ್ಟಾಗ ಆರ್ಥಿಕ ಬೆನಿಫಿಟ್ ಇರಲಿಲ್ಲ, ಸುಮ್ಮನೆ ಸ್ಕೇಲ್ ಚೇಂಜ್ ಮಾಡಿ ಕೊಡ್ತಾ ಇದ್ರು ಅಷ್ಟೇ, ಅಷ್ಟಕ್ಕೆ ತೃಪ್ತಿ ಪಟ್ಕೋಬೇಕಾಗಿತ್ತು, ಯಾವ ಆರ್ಥಿಕ ಸೌಲಭ್ಯನೂ ಇರಲಿಲ್ಲ. ಬಟ್ ಅನಂತರ ಸರ್ಕಾರ ಮನಸ್ಸು ಮಾಡಿ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಅಂದ್ರೆ ನೆಕ್ಸ್ಟ್ ಹೈಯರ್ ಸ್ಕೇಲ್ ಕೊಟ್ಟಾಗ, ಹತ್ತು ವರ್ಷ ತುಂಬಿ ನೆಕ್ಸ್ಟ್ ಹೈಯರ್ ಸ್ಕೇಲ್ ಕೊಟ್ಟಾಗ ವೇತನ ನಿಗದಿ ಮಾಡಿ ಕೆ ಸಿ ಎಸ್ ಆರ್ ನಿಯಮ ಫಾರ್ಟಿ ಟು ಬಿ ಪ್ರಕಾರ ಅಂತ ಹೇಳಿ ಆಗ ಬೆನಿಫಿಟ್ ಆಗ. ಸೊ ಹತ್ತು ವರ್ಷ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ನೆಕ್ಸ್ಟ್ ಸ್ಕೇಲ್ಗೆ ಕೊಟ್ಟಿದ್ದಾರೆ ಅಂತಂದ್ರೆ ಫಾರ್ಟಿ ಟು ಬಿ ಪ್ರಕಾರ ವೇತನವನ್ನು ನಿಗದಿಗೊಳಿಸಬೇಕು. ಆಗ ಸಾಮಾನ್ಯವಾಗಿ ಒಂದು ಇಂಕ್ರಿಮೆಂಟು ಬೆನಿಫಿಟ್ ಆಗುತ್ತೆ. ಅದು ಮೊದಲು ಇರಲಿಲ್ಲ, ಕೆಲವು ವರ್ಷಗಳು ಆದ ನಂತರ ಇದನ್ನ ಬೆನಿಫಿಟ್ ಆಗಲಿ ಕೆಳಹಂತದ ನೌಕರರಿಗೆ ಅಂತ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಕೊಟ್ಟಾಗ ಇನ್ಕ್ರಿಮೆಂಟ್ ಕೊಡೋದಿಲ್ಲ. ಟೈಪ್ ಫಾರ್ಟಿ ಟು ಬಿ ನಿಯಮ ಪ್ರಕಾರ ವೇತನ ನಿಗದಿಗೊಳಿಸ್ತಾರೆ. ವೇತನ ನಿಗದಿ ಫಾರ್ಟಿ ಟು ಬಿ ಪ್ರಕಾರ ಅಂತಂದ್ರೆ ಅದರಲ್ಲಿ ಆರಂಭಿಕ ವೇತನ ನಿಗದಿ, ಅನಂತರ ಮರು ನಿಗದಿ ಅಂತ ಎರಡು ಬರುತ್ತೆ. Forty two B one and forty two B two, ಅದರ ಪ್ರಕಾರವೇ ವೇತನವನ್ನ ನಿಗದಿಗೊಳಿಸುದು. ರೈಟ್, ಫಾರ್ಟಿ ಟು ಬಿ ಪ್ರಕಾರ ವೇತನ ನಿಗದಿ ಹೇಗೆ ಅಂತಂದ್ಬಿಟ್ಟು ಮುಂದಿನ ಸ್ಲೈಡ್ನಲ್ಲಿ ನಾವು ನೋಡೋಣ ಸ್ವಲ್ಪ ವಿವರವಾಗಿ. ರೈಟ್, ಅನಂತರ ಇನ್ನೊಂದು, ಬಡ್ತಿ ಇಲ್ಲದೆ ಒಂದೇ ಹುದ್ದೆಯಲ್ಲಿ ಹದಿನೈದು ವರ್ಷ ಕಳೆದರೆ, ಇದು ಎರಡನೇದು. ಇದು ಇದು ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ತರನೇ ಇರುತ್ತೆ ಇದನ್ನುವೇ, ಬಟ್ ಇದು ಹದಿನೈದು ವರ್ಷ ಆದ ಮೇಲೆ ಕಂಟಿನ್ಯೂಸ್ ಸರ್ವಿಸ್, ಸ್ಯಾಟಿಸ್ಫ್ಯಾಕ್ಟರಿ ಸರ್ವಿಸ್ ಆಗಿರಬೇಕು. ಈ ಈ ಹದಿನೈದು ವರ್ಷ ಆದ್ಮೇಲೆ automatic promotion, automatic promotion to senior scale ಅಂತ ಶಾರ್ಟ್ ಆಗಿ ಎ ಪಿ ಎಸ್ ಎಸ್ ಅಂತ ಹಾಕಿದ್ದೇನೆ. Automatic promotion to senior scale, ಇದಕ್ಕೂ ರೂಲ್ಸ್ ಇದ್ದಾವೆ. K S C S automatic promotion to senior scale rules nineteen ninety one, ಇವು ಜಾರಿಗೆ ಬಂದದ್ದು ಒಂದು ಆರು ಸಾವಿರದ ಒಂಬೈನೂರ ತೊಂಬತ್ತೊಂದು. ಒಂದೇ ಹುದ್ದೆಯಲ್ಲಿ ಪ್ರಮೋಷನ್ ಇಲ್ಲದೆ ಹದಿನೈದು ವರ್ಷ ಮುಂದುವರಿಬೇಕು, ಅಥವಾ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ತೆಗೆದುಕೊಂಡು ಐದು ವರ್ಷಕ್ಕೇನು ಕೊಡಬಹುದು. ಇದು ಹದಿನೈದು ವರ್ಷ ಕಂಟಿನ್ಯೂಸ್ ಸರ್ವಿಸ್, ಸ್ಯಾಟಿಸ್ಫ್ಯಾಕ್ಟರಿ ಸರ್ವಿಸ್ ಆಗಿರಬೇಕು. ಸೊ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟು ತಗೋಬಹುದು. ಇನ್ನೊಂದು ಐದು ವರ್ಷ ಬಡ್ತಿ ಏನು ಬರಲಿಲ್ಲ ಅಂತಂದ್ರೆ ಈ automatic promotion to senior scale ಅದನ್ನು ಪಡಿಬಹುದು. ಬಟ್ ಇದು ಒನ್ಸ್ ಅಗೇನ್ ಸೇಮ್, ಈ ಎ ಪಿ ಎಸ್ ಎಸ್ಗೆ ರೂಲ್ಸ್ ಇದ್ದಾವೆ. ಅದು ರೂಲ್ಸ್ ನೈನ್ಟೀನ್ ನೈಂಟಿ ಒನ್ ಒಂದು ಆರು ತೊಂಬತ್ತೊಂದರಿಂದ ಜಾರಿಗೆ ಬಂದಿದೆ. ಇದಕ್ಕೂ ಸಹ ಆಟೋಮೆಟಿಕ್ ಆಗಿ ಕೊಡೋದಿಲ್ಲ, ಅರ್ಜಿ ಸಲ್ಲಿಸಬೇಕು ಸಂಬಂಧಪಟ್ಟ ನೌಕರನು. ಅದನ್ನ ಮತ್ತೆ ನೇಮಕಾತಿ ಪ್ರಾಧಿಕಾರವೇ ಇದನ್ನ ಮಂಜೂರು ಮಾಡಬೇಕು. ಅಂತಂದ್ರೆ ವೆರಿ ಸಿಂಪಲ್, ಸ್ಟ್ಯಾಗ್ನೇಷನ್ ಇನ್ಕ್ರಿಮೆಂಟ್ಸ್ ಅನ್ನ, ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಬೆನಿಫಿಟ್ ಅನ್ನ, automatic promotion to senior scale ಅನ್ನುವ ಈ ಮೂರು ಬೆನಿಫಿಟ್ಸ್ ಅನ್ನ ಡ್ರಾಯಿಂಗ್ ಆಫೀಸರ್ ಮಂಜೂರು ಮಾಡಲಿಕ್ಕೆ ಅವಕಾಶ ಇಲ್ಲ. ಇವು ಸ್ಥಗಿತ ವೇತನ ಬಡ್ತಿ ಜಿಲ್ಲಾ ಮಟ್ಟದ ಅಧಿಕಾರಿ, time bound advancement and automatic promotion to senior ಸ್ಕೇಲ್ನ benefit, ಇವೆರಡರ ಬೆನಿಫಿಟ್ ನೇಮಕಾತಿ ಪ್ರಾಧಿಕಾರ. ಅಂತಂದ್ರೆ ಸರ್ಕಾರಿ ನೌಕರನು ಅರ್ಜಿ ಕೊಟ್ಟ ಮೇಲೆ ಎಸ್ ಆರ್ ಸಮೇತ ಶಿಫಾರಸು ಮಾಡಿ ವಿವರಗಳನ್ನ ಹೇಳಿ ನೇಮಕಾತಿ ಪ್ರಾಧಿಕಾರಕ್ಕೆ ಪ್ರಸ್ತಾವನೆಯನ್ನ ಸಲಿಯರ್ಸ್ನ ಸಮೇತ. ಸೊ ಹಾಗಾಗಿ ನಾನು ಯಾವುದಾದ್ರೂ ಕೇಳಿದ್ರೆ sir time bound increment, automatic promotion increment ಅಂತ ಅಂತಾರೆ. ಅಲ್ಲ, time bound advancement, automatic promotion to senior scale, ಇವು ಎರಡು ಬೆನಿಫಿಟ್ಸ್ ಇವು.
ಅಷ್ಟೇ ಹೊರತಾಗಿ ಇನ್ಕ್ರಿಮೆಂಟ್ಸ್ ಅಲ್ಲ. ಫಾರ್ಟಿ ಟು ಬಿ ಒನ್ ಪ್ರಕಾರ ವೇತನ ನಿಗದಿಗೊಳಿಸ್ತಾರೆ, ಆವಾಗ ಬೆನಿಫಿಟ್ ಆಗುತ್ತೆ. ನೆಕ್ಸ್ಟ್, ಬಡ್ತಿ ಇಲ್ಲದೆ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷ ಪೂರೈಸಿದಲ್ಲಿ, ಈಗ ಬಡ್ತಿನೇ ಇಲ್ಲ, ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಬಂತು ಹತ್ತು ವರ್ಷಕ್ಕೆ ಮಂಜೂರು ಮಾಡಿಸ್ಕೊಂಡ್ರಿ, ಫಾರ್ಟಿ ಟು ಬಿ ಫಿಕ್ಸೇಷನ್ ಕೊಟ್ಟರು, ಒಂದು ಇನ್ಕ್ರಿಮೆಂಟ್ ಸಾಮಾನ್ಯವಾಗಿ ಬೆನಿಫಿಟ್ ಆಯಿತು. ಮತ್ತು ಇನ್ನೊಂದು ಐದು ವರ್ಷಕ್ಕೆ ಹದಿನೈದು ವರ್ಷ ತುಂಬುತ್ತೆ, ಆವಾಗ automatic promotion to senior scale, ಹಿರಿಯ ವೇತನ ಶ್ರೇಣಿಗೆ ಸ್ವಯಂಚಾಲಿತ ಬಡ್ತಿ ನೈನ್ಟೀನ್ ನೈಂಟಿ ಒನ್ ರೂಲ್ಸ್ನ ಪ್ರಕಾರ. ಆವಾಗಲೂ ಸಹ ನೇಮಕಾತಿ ಪ್ರಾಧಿಕಾರ ಮಂಜೂರು ಮಾಡಬೇಕು. ಮಂಜೂರಾತಿ ಬಂದ ಮೇಲೆ ಆ ಫಾರ್ಟಿ ಟು ಬಿ ನಿಯಮ forty two B of K C S ಆರ್ನ ಪ್ರಕಾರ ವೇತನ ನಿಗದಿಗೊಳಿಸಬೇಕು. ಅಂದ್ರೆ ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಕೊಟ್ಟಾಗಲೂ ಒಂದು ಇನ್ಕ್ರಿಮೆಂಟ್ ಸಾಮಾನ್ಯವಾಗಿ ಬೆನಿಫಿಟ್ ಆಗುತ್ತೆ. ಹದಿನೈದು ವರ್ಷ ಆದ ನಂತರ automatic promotion to senior scale ಕೊಟ್ಟು ಫಾರ್ಟಿ ಟು ಬಿ ಪ್ರಕಾರ ವೇತನವನ್ನು ನಿಗದಿಗೊಳಿಸಿದರೆ ಆಗಲೂ ಸಹ ಸಾಮಾನ್ಯವಾಗಿ ಒಂದು ಇನ್ಕ್ರಿಮೆಂಟ್ ಬೆನಿಫಿಟ್ ಆಗುತ್ತೆ. ನೆಕ್ಸ್ಟ್, ಅವುಗಳನ್ನು ಹೊರತುಪಡಿಸಿ ಇದು ಬಡ್ತಿ ಇಲ್ಲದೆ ಮತ್ತೆ ಹದಿನೈದು ವರ್ಷ ಆದ್ಮೇಲೆ ಮತ್ತೆ ಇನ್ನೊಂದು ಐದು ವರ್ಷ ಬಡ್ತಿ ಇಲ್ಲ, ಒಟ್ಟಾರೆ ಸೇವೆ ಇಪ್ಪತ್ತು ವರ್ಷ ಪೂರೈಸಿದ್ರಿ, ಆವಾಗಲೂ ಸಹ ಒಂದು ಹೆಚ್ಚುವರಿ ಇನ್ಕ್ರಿಮೆಂಟ್ ಅನ್ನ ಕೊಡ್ತಾರೆ. ಅದನ್ನು ಸಹ ಡ್ರಾಯಿಂಗ್ ಆಫೀಸರ್ ಮಂಜೂರು ಮಾಡುವ ಅಧಿಕಾರ ಇಲ್ಲ, ನೇಮಕಾತಿ ಪ್ರಾಧಿಕಾರ ಅವರಿಗೇನೆ ಸರ್ಕಾರಿ ನೌಕರನು ಅರ್ಜಿ ಕೊಡಬೇಕು, ನನಗೆ ಇಪ್ಪತ್ತು ವರ್ಷ ಸತತ ಸೇವೆ ಮುಗಿದಿದೆ, ಟೈಮ್ ಬೌಂಡ್ ಅಡ್ವಾನ್ಸ್ಮೆಂಟ್ ಮತ್ತು ಸ್ವಯಂಚಾಲಿತ ವೇತನ ಬಡ್ತಿ ಹಿರಿಯ ವೇತನ ಶ್ರೇಣಿಗೆ ಈಗ ಇಪ್ಪತ್ತು ವರ್ಷ ಆಗಿದೆ, ಒಂದೂ ಪ್ರಮೋಷನ್ ಇಲ್ಲ, ಅದೇ ಹುದ್ದೆಯಲ್ಲಿ ಮುಂದುವರೆದಿದ್ದೇನೆ, ನನಗೆ ಈ ಅಡಿಷನಲ್ ಇನ್ಕ್ರಿಮೆಂಟ್ ಇಪ್ಪತ್ತು ವರ್ಷದ್ದು ಬರುತ್ತೆ, ಮಂಜೂರು ಮಾಡಿ ಅಂತ ಒಂದು ಅರ್ಜಿ ಕೊಡಬೇಕು. ಶಿಫಾರಸು ಮಾಡಿ ಎಸ್ ಆರ್ ಸಮೇತ ನೇಮಕಾತಿ ಪ್ರಾಧಿಕಾರಕ್ಕೆ ಹೋಗಬೇಕು. ಅವರು ಮಂಜೂರು ಮಾಡಿ ಬಂದ ನಂತರ ಅರಿಯರ್ಸ್ ಸಮೇತ ಡ್ರಾ ಮಾಡಬಹುದು. ನೆಕ್ಸ್ಟ್, ಮತ್ತೆ ಪ್ರಮೋಷನ್ ಇಲ್ಲದೆ ಇಪ್ಪತ್ತೈದು ವರ್ಷ ತುಂಬಿದೆ ಅಂತ ಅಂದ್ರೆ ಮತ್ತೆ ಸರ್ಕಾರಿ ನೌಕರನು ಇಪ್ಪತ್ತೈದು ವರ್ಷ ತುಂಬಿದ ಮೇಲೆ ಅರ್ಜಿಯನ್ನ ಹಾಕಬೇಕು, ನೇಮಕಾತಿ ಪ್ರಾಧಿಕಾರ ಮಂಜೂರು ಮಾಡಬೇಕು, ಡ್ರಾಯಿಂಗ್ ಆಫೀಸರ್ ಡ್ರಾ ಮಾಡಿ ಕೊಡಬೇಕು. ಮತ್ತೆ ಮೂವತ್ತನೇ ವಯಸ್ಸಿನ ಸಾರಿ ವರ್ಷದವರೆಗೂ ಒಂದೂ ಬಡ್ತಿ ಇಲ್ಲ ಅಂತಂದ್ರೆ ಆಗಲೂ ಸಹ ಒಂದು ಹೆಚ್ಚುವರಿ ಇನ್ಕ್ರಿಮೆಂಟ್ ಬರುತ್ತೆ. ಅದನ್ನ ಒನ್ಸ್ ಅಗೇನ್ ನೇಮಕಾತಿ ಪ್ರಾಧಿಕಾರ ಮಂಜೂರು ಮಾಡಬೇಕು, ಡ್ರಾಯಿಂಗ್ ಆಫೀಸರ್ ಡ್ರಾ ಮಾಡಿ ಕೊಡಬೇಕು, ಎಸ್ ಆರ್ ನಲ್ಲಿ ನಮೂದು ಮಾಡಬೇಕು. ರೈಟ್, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷಗಳಿಗೆ ಪ್ರಮೋಷನ್ ಇಲ್ಲದೆ ಕಳೆದಿದ್ರಿ ಅಂತಂದ್ರೆ ಆವಾಗ ಮೂರು ಇನ್ಕ್ರಿಮೆಂಟ್ಸ್ ಕೊಡ್ತಾರೆ. ಇಪ್ಪತ್ತು ವರ್ಷ ಮುಗಿದಿದ್ದಕ್ಕೆ ಒಂದು ಇನ್ಕ್ರಿಮೆಂಟ್, ಇಪ್ಪತ್ತೈದು ವರ್ಷ ಮುಗಿದಿದ್ದಕ್ಕೆ ಒಂದು, ಮತ್ತೊಂದು, ಮೂವತ್ತು ವರ್ಷಕ್ಕೆ ಈ ತರ ಇವುಗಳನ್ನ ಹೆಚ್ಚುವರಿ ವೇತನ ಬಡ್ತಿಗಳು ಅಂತ ಕರೀತಾರೆ. ಈಗ ವಾರ್ಷಿಕ ವೇತನ ಬಡ್ತಿ, ಸ್ಥಗಿತ ವೇತನ ಬಡ್ತಿ ಅಂದ್ರೆ stagnation increments, time bound advancement, ಅದು ಇನ್ಕ್ರಿಮೆಂಟ್ ಅಲ್ಲ, ಬಟ್ ಸಾಮಾನ್ಯವಾಗಿ ಒಂದು ಇನ್ಕ್ರಿಮೆಂಟ್.